MoneyMarga YouTube ಚಾನೆಲ್ಗೆ ಸ್ವಾಗತ. ಕ್ವಿಕ್ ಆಗಿ ವಿಡಿಯೋ ಮಾಡ್ತಾ ಇದ್ದೀನಿ, ದಯವಿಟ್ಟು ಕ್ಷಮಿಸಿ, ತುಂಬ ಲೇಟ್ ಆಯಿತು ವಿಡಿಯೋ ಮಾಡಲಿಕ್ಕೆ. ಡಿಸ್ಕ್ಲೈಮರ್ ಪಾರ್ಟ್ ಮುಂಚೆನೇ ಹೇಳ್ಬಿಡ್ತಾ ಇದ್ದೀನಿ, ವಿಡಿಯೋ ಮಾಡಲಿಕ್ಕೆ ಅದು ಬೇಕಾಗುತ್ತೆ. ಹಾಗಾಗಿ ಡಿಸ್ಕ್ಲೈಮರ್ ಏನಂದರೆ, ನಾನು ಸೆಬಿ ಸರ್ಟಿಫೈಡ್ ಫೈನಾನ್ಷಿಯಲ್ ಅಡ್ವೈಸರ್ ಅಲ್ಲ. ಫೈನಾನ್ಷಿಯಲ್ ಅಡ್ವೈಸರ್ ಹೆಲ್ಪ್ ತೊಗೊಂಡು ಮಾರ್ಕೆಟ್ ರಿಸ್ಕ್ನ ಅನಾಲಿಸಿಸ್ ಮಾಡಿ ನೀವು ಇನ್ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗತ್ತೆ. ಪಾಸ್ಟ್ ಪರ್ಫಾರ್ಮೆನ್ಸ್ ಬೇಸ್ಡ್ ಒಂದು ಅನಾಲಿಸಿಸ್ ಮಾಡಿಕೊಂಡು ನಾವು ವಿಡಿಯೋ ಮಾಡೋಂಥದ್ದು, ಅದು ಫ್ಯೂಚರಲ್ಲಿ ಸೇಮ್ ಆಗಲೇಬೇಕು ಅಂತಲ್ಲ. ಅಗೇನ್ ಸ್ಟ್ರೆಸ್ ಮಾಡ್ತಾ ಇದ್ದೀನಿ, ಇದು ಒಂದು ಜ್ಞಾನಕ್ಕೋಸ್ಕರ, ಎಜುಕೇಷನ್ ಪರ್ಪಸ್ಗೋಸ್ಕರ ಮಾಡಿರುವಂಥ ವಿಡಿಯೋ. ಇಂಟ್ರೆಸ್ಟಿಂಗ್ ಏನೋ ಅಂದರೆ, ಈ ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಮುಂಚೆ ಕಳೆದ ಒಂದು ಹದಿನೈದು ದಿವಸದ್ದು ಏನಿದೆ, ಇಪ್ಪತ್ತು ದಿವಸದ್ದು ಇದೆಲ್ಲ ಒಂದು ಅನಾಲಿಸಿಸ್ ಮಾಡೋಣ. Petronet L N G three ತರ್ಟಿಯಿಂದ three forty three ಹೋಗಿದೆ, ತ್ರೀ ಫಿಫ್ಟಿ ಥಿಂಕ್ ತ್ರೀ ಹೋಗಿ ಒಂದು ತ್ರೀ ಫೋರ್ಟಿ ತ್ರೀ ಕ್ಲೋಸ್ ಆಗಿದೆ. ನೆಗೆಟಿವ್ ಬಂದಿದೆ ಮಾರ್ಕೆಟು, ಅದೆಲ್ಲ ನೋಡಿದ್ದೀರಾ. O N G C two seventy five recommend ಮಾಡಿದ್ರು, ತ್ರೀ ಟ್ವೆಂಟಿ ನೈನ್ ಹೈಯೆಸ್ಟ್ ಹೋಗಿ ತ್ರೀ ಟ್ವೆಂಟಿ ಕ್ಲೋಸ್ ಆಗಿದೆ. ಇನ್ನು ಕೆಫಿನ್ ಎಲ್ಲ ರೆಕಮೆಂಡ್ ಮಾಡಿದ್ದೆ, ಎಕ್ಸಿಟ್ ಆಗಿದ್ದೀನಿ. ಯಾಕಂದರೆ ಪೀಕು ಸೆವೆನ್ ಟ್ವೆಂಟಿಗೆಲ್ಲ ಹೇಳಿದ್ದು ಸೆವೆನ್ ಏಯ್ಟಿ ತನಕ ಹೋಗಿ ವಾಪಸ್ ಬರ್ತಾ ಇದೆ ಅದು. ಸೊ ಎಕ್ಸಿಟ್ ಆಗಿ ಸ್ಟಾಪ್ ಲಾಸ್, ಅದಕ್ಕೆ ನಾನು ಹೇಳೋದು ಒಂದು certain profit three to five percent ಆಗಿದೆ ಅಂದ ಮಾತ್ರಕ್ಕೆ ಅದು ಆ ಕೂಡಲೇ ಒಂದು ಎಕ್ಸಿಟ್ ಆಗೋದು ಒಳ್ಳೆಯದು. ಸೊ ಅದು ಮಾಡ್ಬೇಕು ನೀವು ಯಾವಾಗಲೂ. ಸೊ ಅದು ಮಾಡಿಲ್ಲ ಅಂದರೆ ನಿಮ್ಗೆ ತಪ್ಪಾಗುತ್ತೆ ಅದು. ಸೊ ಇನ್ನು ಬ್ಯಾಂಕ್ ಆಫ್ ಇಂಡಿಯಾ ಸಜೆಸ್ಟ್ ಮಾಡಿದ್ದೆ ಒನ್ ಟ್ವೆಂಟಿ, ಇದೆಲ್ಲ ಲಾಂಗ್ ಟರ್ಮ್ಗೆ ಅಂತಲೇ ಹೇಳಿ ಇನ್ಫಾರ್ಮ್ ಮಾಡಿದ್ದು. ಒನ್ ಟ್ವೆಂಟಿಯಿಂದ ಒನ್ ಟ್ವೆಂಟಿ ಫೈವ್ ಹೋಗಿದೆ, ಮತ್ತು ಒನ್ ವಾಪಸ್ ಒನ್ ಟ್ವೆಂಟಿಗೆ ಬಂದಿದೆ. S B I eight fifty ನೈನಿಂದ eight eighty nine ತನಕ ಹೋಗಿದೆ. So eight eight ninety target ಇದೆ, ಆಲ್ಮೋಸ್ಟ್ ರೀಚ್ ಆಗಿದೆ. ಇವಾಗ ಮಾರ್ಕೆಟ್ ಕರೆಕ್ಷನ್ ಇರೋದ್ರಿಂದ ಮತ್ತೆ ಕೆಳಗೆ ಬರುತ್ತೆ, ಕೊಟ್ಬಿಡೋಂಗಿದ್ರೆ ಕೊಟ್ಬಿಡಿ ಇವಾಗಲೇ, ಮತ್ತೆ ರೀ ಎಂಟ್ರಿ ಆಮೇಲೆ ತಗೊಳ್ಳಿ. Apollo micro system one nought ಸಿಕ್ಸಿಂದ one one six ಹೋಗಿದೆ. ಸೊ ಇದು ಇದಾಗಿದೆ. ಇಲ್ಲಿ ಜಿ ಎನ್ ಎಫ್ ಸಿ ಸಹಿತ ಹೇಳಿದ್ದೆ, ಅಲ್ಲಿ ಎಕ್ಸಿಟ್ ಆಗಿ ಅಂತ ಹೇಳಿದ್ದೆ, ಮತ್ತೆ ರೀ ಎಂಟ್ರಿ ಇಲ್ಲಿ ನೋಡ್ಕೊಂಡಾಗಿ ಅಂತ ಹೇಳಿದ್ದೆ. ಸೊ ಇಲ್ಲಿ ಫಸ್ಟ್ ಹೇಳಿದಾಗ ಆ ದಿವಸನೇ ಒಂದು ಫಿಫ್ಟೀನ್ತ್ಗೆ ಒಂದು ತ್ರೀ ಟು ಫೈವ್ ಪರ್ಸೆಂಟ್ ಎಲ್ಲ ಕೊಟ್ಟಿದ್ದೆ. ಟಿ ಸಿ ಎಸ್ ಒಳ್ಳೆ ರಿಸಲ್ಟ್ ಕೊಟ್ಟಿತ್ತು, ಒಂದು ಫೋರ್ ಟು ನೈನ್ ಏಯ್ಟಿಗೆ ಕ್ಲೋಸ್ ಆಗಿದೆ. ಸೊ ಹೈಯೆಸ್ಟ್ ಹೋಗ್ಲಿಕ್ಕೆ ಹೋಗಿಲ್ಲ, four forty four thousand four hundred ತನಕ. ಬಟ್ ಲಾಂಗ್ ಟರ್ಮ್ಗೆ ಅಂತ ಇದೆಲ್ಲ ಇಟ್ಕೊಬೋದು. ಓ ಎನ್ ಜಿ ಸಿ ಸಹಿತ ಒಂದು ತ್ರೀ not ಸೆವೆನಿಂದ ತ್ರೀ ಟ್ವೆಂಟಿ ತನಕ ಹೋಗಿದೆ. ಸೊ ಇಲ್ಲಿ ಹೇಳಿದ್ದೆ ಆ್ಯಕ್ಚುಲಿ, ಮತ್ತೆ ರಿಪೀಟ್ ಮಾಡಿದೆ ಅದನ್ನೇ. ಸೊ ಲಾಂಗ್ ಟರ್ಮ್ಗೆ ಇಟ್ಕೊಬೋದು. ಪ್ರಸ್ತುತ ಒಂದು ಬಜೆಟ್ ವೀಕ್ ಆಗಿರೋದ್ರಿಂದ ಹೋಲ್ಡ್ ಮಾಡಿರೋರು ಹೋಲ್ಡ್ ಮಾಡ್ಕೊಳ್ಳಿ, ಎಕ್ಸಿಟ್ ಆಗೋರು ಎಕ್ಸಿಟ್ ಮಾಡ್ಕೊಳ್ಳಿ. ಹೊಸ ಫ್ರೆಶ್ ಬೈ ಯಾವುದು ರೆಕಮೆಂಡ್ ಮಾಡ್ತಾ ಇಲ್ಲ. ಅಂದರೆ ಒಂದು ಆಗ್ರೋ ಸೆಕ್ಟರಲ್ಲಿ ಒಂದು ದೊಡ್ಡ ಮಟ್ಟದ ಅನೌನ್ಸ್ಮೆಂಟ್ ಆಗ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಡಿಫೆನ್ಸಲ್ಲೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. E V related, hydrogen infrastructure, ಈ ಥರದ್ದೆಲ್ಲ ಹೊಸ ಹೊಸ ಟೆಕ್ನಾಲಜೀಸ್ ಏನೇನಿದೆಯೋ, ಡಿಜಿಟಲ್ ಸ್ಪೇಸ್ ಏನೇನು ಬೇಕೋ ಅದೆಲ್ಲ ಮಾಡ್ತಾ ಇದ್ದಾರೆ. ಸೊ ಟಿ ಸಿ ಎಸ್ ಅಂತದೆಲ್ಲ ನೋಡ್ತಾ ಇದ್ದೀನಿ ನಾನು ಒಂದು ಗ್ರೋತ್, ಅದಕ್ಕೆ ಸಿಕ್ಸ್ ತೌಸಂಡ್ ತನಕ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. P I industry, agro based fertiliser, agro supporting drone ಇರ್ಬೋದು, ಈ ಥರದ್ದೆಲ್ಲ ಒಂದು ನಿರೀಕ್ಷೆ ಇದೆ. ಸೊ ನಿರೀಕ್ಷೆಗಳು ಹೇಗೆ ಬೇಕಾದ್ರೂ ಹೋಗ್ಬೋದು. ಸೊ ಹಾಗಾಗಿ ಒಂದು ವೆಯ್ಟ್ ಮಾಡಿ ಬೈ ಮಾಡೋದು ಒಳ್ಳೆಯದು. ಸೊ ಈ ವೀಕು ಮೇಯ್ನಾಗಿ ಯಾವುದೇ ಒಂದು ಒಂದು ಏನಂದರೆ ಯಾವುದೇ ರೆಕಮೆಂಡೇಶನ್ ಮಾಡ್ತಾ ಇಲ್ಲ. ನಾ ಸೆಕೆಂಡ್ ಪಾರ್ಟ್ ಹೋಗೋಕ್ಕೆ ಮುಂಚೆ ಇಲ್ಲಿ ಪಾಸ್ ಮಾಡ್ತಾ ಇದ್ದೀನಿ ಒಂದ್ಸಲಿ. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಸೆಕೆಂಡ್ ಪಾರ್ಟ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬ್ರೇಕ್ ತೊಗೊಂಡೆ ಒಂದು ಬ್ರೇಕ್ ಅಂದ್ರೆ ಸೆನ್ಸ್ ವಿಡಿಯೋ ಸಮಸ್ಯೆ ಇದೆ, ಹಾಗಾಗಿ ಒಂದು ಸಣ್ಣ ಕಟ್ ಮಾಡಿ ಇನ್ನೊಂದ್ಸಲಿ ರೀ ಎಂಟ್ರಿ ಆಗ್ತಾ ಇದ್ದೀನಿ. ಸೊ ಹೇಳ್ತಾ ಇದ್ದೆ ಬೈ ಸೆಲ್ ಹೇಗೆ ಮಾಡಬೇಕು, ಎಂಟ್ರಿ ಎಕ್ಸಿಟ್ ಹೇಗಾಗಬೇಕು ಅಂತ. ಸೊ ಸಪೋಸ್ ನಾನು ಸೇಮ್ ಕೊಚಿನ್ ಶಿಪ್ ಯಾರ್ಡ್ ತಗೊಂಡೆ ಅಂದ್ರೆ ಪೀಕ್ ಹೋಗಿದೆ, ಪೀಕಿಂದ ಒಂದು ಬಾಟಮ್ ಕಾಣ್ತಾ ಇದೆ ಈಗ. ಸೊ ನಾನೇನಾದರೂ ಬೈ ಸಪೋಸ್ ನಾನು ಇಲ್ಲಿ ಮಾಡಿದೆ ಅಂದರೆ ಇಲ್ಲಿ ಬೈ ಮಾಡಿದೆ ಟೂ ಏಯ್ಟ್ ತ್ರೀ. ಸೊ ಇಲ್ಲಿಂದ ಒಂದು ತ್ರೀ ಪರ್ಸೆಂಟು ಆಬ್ವಿಯಸ್ಲಿ ನಾನು ಬೇಕಾಗತ್ತೆ ಖಂಡಿತ. ಇದು ಯಾವಾಗ ಆಗಿರುತ್ತೆ ಅಂದರೆ ನನಗೆ ಟೆಕ್ನಿಕಲ್ ಹೇಗೆ ನೋಡಬೇಕು ಆ ಥರದ್ದೆಲ್ಲ ಇರೋಲ್ಲ, ಸುಮ್ಮನೆ ಏನೋ ಒಂದು ಯಾರೋ ಹೇಳಿದ್ರು ಅಂತ ನೋಡ್ಕೊಂಡು ಬೈ ಮಾಡಿರ್ತೀವಿ. ಅವಾಗ ಈ ಥರ ಪ್ರಾಬ್ಲಮ್ ಯಾವಾಗಲೂ ಆಗಿರುತ್ತೆ ಎಲ್ಲರಿಗೂ. ಸೊ ಈ ಥರ ಒಂದು ಟೂ ಏಯ್ಟಿಗೆ ಬೈ ಮಾಡಿದೆ. ಸೊ ನಾನು ಅಂದ್ಕೊಂಡೆ ತ್ರೀ ತ್ರೀ ಎಲ್ಲ ಹೋಗಿದೆ ಹೋಗಿತ್ತು, ಮತ್ತಷ್ಟು ಇರುತ್ತೆ ಅಂತ ಕಾಯ್ತಾ ಇದ್ದೆ. ಇವಾಗ ಎಕ್ಸಿಟ್ ಆಗಬೇಕಾ ಬೇಡವಾ ಅಂತ ಪ್ರಶ್ನೆ ಇರುತ್ತೆ ಜನರಲ್ ಆಗಿ. ಸೊ ಒಂದು ತಮ್ ರೂಲ್ ಏನಂದ್ರೆ ಶಾರ್ಟ್ ಎಂಟ್ರಿ ಕೊಟ್ಟಿರ್ತೀರಾ, ಅಂದರೆ ತುಂಬ ಲಾಂಗ್ ಟರ್ಮ್ ಇರಲ್ಲ. ಸೊ ಇಲ್ಲಿಂದ ಒಂದು ತ್ರೀ ಪರ್ಸೆಂಟ್ ಫೈವ್ ಪರ್ಸೆಂಟ್ ಬಂದರೆ ಮಾರ್ಬಿಡ್ಬೇಕು. ಸೊ ಒಂದು ಟೂ ಏಯ್ಟಿಂದ ತ್ರೀಗೆಲ್ಲ ಬಂದಾಗ ಟೂ ಹಂಡ್ರೆಡ್ ರುಪೀಸ್ ಪ್ರಾಫಿಟ್ ಆಯಿತು ಅಂದರೆ more than eight to six percent ಈ ಥರ ಸಿಕ್ಸ್ ಟು ಏಯ್ಟ್ ಪರ್ಸೆಂಟ್ ಇರುತ್ತೆ. ಸೊ ಆಗ ಮಾರೋದು ಒಳ್ಳೇದು. ಸೊ ಅದು ಮಿಸ್ ಆಯ್ತು ಈಗ. ಸೊ ಸೆಕೆಂಡ್ ಸ್ಟಾಪ್ ಲಾಸ್ ನಾನು ಬಂದ್ಬಿಟ್ಟು ಇಲ್ಲಿರುತ್ತೆ, ಇಲ್ಲಿ ಪರ್ಟಿಕ್ಯುಲರ್ ಇದು. ಸೊ ಇಲ್ಲಿಗೆ ತಗೊಂಡು ಮಾಡಬೇಕು. ಸೊ ಅದು ಕೆಳಗಿಂದ ಕೆಳಗಡೆ ಹೋಯ್ತು ಅಂದ್ರೆ ಮತ್ತಷ್ಟು ಕೆಳಗೆ ಹೋಗುತ್ತೆ ಅಂತ ಒಂದು ರೂಲ್. ಇಲ್ಲ ನಾನು ಇನ್ನೂ ವೆಯ್ಟ್ ಮಾಡ್ತೀನಿ ಅಂದ್ರೆ ಫೈವ್ ಪರ್ಸೆಂಟ್ ತ್ರೀ ಪರ್ಸೆಂಟ್ ಏನೋ ಒಂದು ಸ್ಟಾಪ್ ಲಾಸ್ ಹಾಕೊಳ್ಳಿ. ಇಲ್ಲಿಂದ ಫೈವ್ ಪರ್ಸೆಂಟ್ ತ್ರೀ ಪರ್ಸೆಂಟ್ ಇಲ್ಲೆಲ್ಲೋ ಇರುತ್ತೆ. ಸೊ ಇಲ್ಲಿಗೆ ಹಾಕೊಬೋದು. ಸೊ ಆ ಥರನೂ ಮಾಡ್ಬೋದು. ಸೊ ಇದು ಮಿಸ್ ಮಾಡಿದ್ರೆ ಇದ್ರೊಳಗಡೆನೆ ನಿಮ್ಗೆ gain ಆಯ್ತು. ಮತ್ತೆ ಅಲ್ಲಿಂದ ಲಾಭ ಆಯ್ತು ಅಂದ್ರೆ ನೋಡ್ಬೇಕಾಗತ್ತೆ, ಮೀನ್ಸ್ ಅಪ್ ಹೋಯ್ತು ಟ್ರೆಂಡ್, ವ್ಯಥೆ ಪಡಬಾರ್ದು ಅವಾಗ, ಅದೆಲ್ಲ ನಿಮ್ಗೆ ಗೊತ್ತಿರಬೇಕು. ಸೊ ಬೇಸಿಕಲಿ ಒಂದು based on five stop loss ಹಾಕೊಂಡು ಎಂಟ್ರಿ ಎಕ್ಸಿಟ್ ಕೊಡುವಂಥದ್ದು.
ಇನ್ನೊಂದು ಮೆಥಡ್ ಎ ವಿ ಅಪ್ ಅಂತ ಹಿಂದೆ ಹೇಳಿದ್ದೆ. ಸೊ ಪ್ರೀವಿಯಸ್ ಹೈ ನನಗೆ ಇಲ್ಲೆಲ್ಲ ಇದೆ. ಸೊ ಅಲ್ಲಿಂದ ಎಷ್ಟು ಹೋಗುತ್ತೆ ಎಕ್ಸಿಟ್ಗೆ ಅಂತ ನೋಡಬೇಕು. ನನ್ನ ಎಕ್ಸಿಟು ಬಿಲೋ ಇಲ್ಲಿಗೆ ಬರುತ್ತೆ, ಟೂ ಏಟ್ ತನಕ ತಡಿಬೋದು. ನಾನು ಬೈ ಮಾಡಿದ್ದು ಟೂ ಇದು ಏನು ಟೂ ಏಟ್ ತ್ರೀ. ಸೊ ಅಲ್ಲಿಗೆ ಬರ್ತಾ ಇದೆ ವಾಪಸ್, ಅಲ್ಲಿಗೆ ಕೊಟ್ಬಿಡ್ಬೇಕು ಮತ್ತೆ. ಸೊ ಇದು ಮಿಸ್ ಆಯಿತು ಅಂದರೆ ಇನ್ನೂ ಕೆಳಗೆ ಹೋಗುತ್ತೆ. ನನ್ನ ಪರ್ಟಿಕ್ಯುಲರ್ ಏನಿದೆ ಇಲ್ಲಿ ತಗೊಂಡಿದ್ದೆ, ಸೊ ಇಲ್ಲಿಗೆ ಬರುತ್ತೆ ಅದು ಆ್ಯಕ್ಚುಲಿ. ಸೊ ಮತ್ತೆ ಎಕ್ಸಿಟ್ ಇಲ್ಲಿಂದ ಟೂ ಏಯ್ಟ್ ತ್ರೀಗೆಲ್ಲ ಇದೆ, ಮಿಸ್ ಆಯಿತು, ಇವಾಗ ಟೂ ಫೈವ್ ಬಂದ್ಬಿಟ್ರೆ ಏನಪ್ಪ ಮಾಡೋದು ಅಂದರೆ ಕಣ್ಮುಚ್ಕೊಂಡು ಕಟ್ಬಿಡಿ. ಮತ್ತೆ ರೀ ಎಂಟ್ರಿ ಮಾಡಬೇಕು, ಟೂ ಏಯ್ಟ್ ತ್ರೀ ಬರಲೇಬೇಕು. ಸೊ ವಾಪಸ್ two eight twenty means two thousand eight hundred ಬರದೆ ಮತ್ತೆ ಎಂಟ್ರಿ ಕೊಡೋಕೆ ಹೋಗ್ಬಿಡಿ. ಸೊ ಇದ್ರ ಮೇಲ್ಗಡೆ ಬಂದರೆ ಹೊರತು ಎಂಟ್ರಿ ಕೊಡ್ಬೇಕು. ಈ ಪಾಯಿಂಟ್ ನಿಮ್ಮದು ನೆಕ್ಸ್ಟ್ ಇದಿರುತ್ತೆ, ಎಂಟ್ರಿ ಪಾಯಿಂಟ್ ಇರುತ್ತೆ ಅದು ಟೂ ಏಯ್ಟ್. ಇದ್ರೊಳಗಡೆನೆ ನೀವು ಬೈ ಮಾಡ್ಕೊಬೇಕು, ಇದರಿಂದ ಮೇಲೆ ಇದ್ರೊಳಗಡೆ ಎಲ್ಲ ಸೆ ಇದ್ರೊಳಗಡೆ ಸೆಲ್ ಮಾಡೋಕ್ಕಾಗಿಲ್ಲ ಅಂದರೆ ನಿಮ್ಮ ತಪ್ಪದು. ಸೊ ಇದು ಇಷ್ಟೆಲ್ಲ ಬಂದಿದೆ, ಕೊಟ್ಬಿಡೋದು ಒಳ್ಳೇದು. ಇಲ್ಲ ನಾನು ಇನ್ನೂ ಲಾಂಗ್ ಟರ್ಮ್ ಸ್ವಲ್ಪ ಹೋಲ್ಡ್ ಮಾಡ್ತಾ ಇದ್ದೆ, ವೆಯ್ಟ್ ಮಾಡಬೇಕು ಅಂತಿದ್ದವರು ಇನ್ನೊಂದು ಥರ್ಡ್ ಆಪ್ಷನ್ ಇದೆ ಇದರಲ್ಲಿ. ನಿಮಗೆ ಇಂಡಿಕೇಟರ್ ಸೇಮ್ ತಗೊಂಡು ಎಸ್ ಎಮ್ ಎ ಅಂತ ಲಾಸ್ಟ್ ಟೈಮ್ ಹೇಳಿದ್ದೆ, ಇದು S M E E M A ಏನಾದರೂ ತಗೊಳ್ಳಿ. ನಂದು ಬೇರೆ ಮಲ್ಟಿಪಲ್ ಎಸ್ ಎಮ್ ಎ ಇದೆ, ನಿಮ್ಗೆ ಅದು ಸಿಗಲ್ಲ ಅಂದರೆ ಎಸ್ ಎಮ್ ಎ ಬಂದ್ಬಿಟ್ಟು ಇಲ್ಲಿ ಪರ್ಟಿಕ್ಯುಲರ್ ಎಸ್ ವೇಟಾ ಅಂತ ಇದೆ, ಟೆನ್ ಅಂತ ಕೊಡಿ. ವೇಟಾ ವೇಟಾ ಅಂತ ಕೊಡಿದ್ರೆ ವೇಟಾ ಆದರೂ ಆಯಿತು, ನಿಮ್ಗೆ ಬೇಕಿದ್ರೆ ಯಾವ್ದಾದ್ರು ಬೇರೆ ತಗೊಳ್ಳಿ. ನನಗೆ ಇದು ಸಿಂಪಲ್ ಕಾಣಿಸ್ತು, ಹಾಗಾಗಿ ಇದನ್ನು ತಗೊಂಡಿದ್ದೀನಿ. ಇದು ಮೂರು ಇದು ಕೊಟ್ಟಿರ್ತಾನೆ. ಜನರಲ್ ಆಗಿ ಟ್ವೆಂಟಿ ಟ್ವೆಂಟಿ ಬಂದ್ಬಿಟ್ಟು ಟ್ವೆಂಟಿ ಎಮ್ ಎ ಅಂದರೆ ಲಾಸ್ಟ್ ಒನ್ ಮಂತ್ದು, ಇದು ಲಾಸ್ಟ್ ಟೂ ಮಂತ್ಸ್ದು, ನೆಕ್ಸ್ಟ್ ಟೂ ಹಂಡ್ರೆಡು ಬೇಕಿದ್ರೆ ಹಂಡ್ರೆಡ್ ಫಿಫ್ಟಿ ಅಂತಲೂ ತಗೊಳ್ಳಿ, ಇನ್ನೊಂದು ಟೂ ಹಂಡ್ರೆಡ್ ಒಂದು ವರ್ಷದ ಲೆಕ್ಕದ್ದು. ಈ ಥರ ಒಂದು ಹಾಕೊಂಡಾಗ ನನ್ನ ಇವಾಗ ಎಕ್ಸಿಟ್ ಟೂ ಟ್ವೆಂಟಿ ಎಮ್ ಎಗೆ ಟಚ್ ಆಗ್ತಿದೆ ಜಸ್ಟ್, ಸೊ ವೆಯ್ಟ್ ಮಾಡ್ಬೋದು. ಸೊ ಇಲ್ಲಿ ಫಾರ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಅಷ್ಟು ನೀವು ಸೆಲ್ ಮಾಡ್ಕೊಬಿಡಿ, ಇಲ್ಲ ಇನ್ನೊಂದು ಸಿಕ್ಸ್ಟಿ ಪರ್ಸೆಂಟ್ ಇಲ್ಲ ಸೆಲ್ ಮಾಡಿ, ಇಲ್ಲ ಫಾರ್ಟಿ ಪರ್ಸೆಂಟ್ ಸೆಲ್ ಮಾಡಿ. ಸೊ ಯಾವ ಥರ ನಿಮಗೆ ದುಡ್ಡಿನ ಅಗತ್ಯ ಇದೆ ಅದ್ರ ಬೇಸಿಸ್ ಮೇಲೆ ನೀವು ಡಿಸೈಡ್ ಮಾಡಬೇಕು. ಜನರಲ್ ಆಗಿ ನಾವು ಫಿಫ್ಟಿ ಪರ್ಸೆಂಟ್ ಇಲ್ಲಿ ಬುಕ್ ಮಾಡಿ ಅಂದ್ಬಿಡ್ತೀವಿ. So next fifty percent forty M A touch ಆಗ್ತಿದ್ದಂಗೆ book ಮಾಡಿ ಅಂತ. ಇಲ್ಲ ಅಂದ್ರೆ ಇದು ತುಂಬಾ ಲಾಂಗ್ ಟರ್ಮ್ ಇಂದ ಹೋಲ್ಡ್ ಮಾಡ್ತಿದ್ದೆ, ಯಾವಾಗ ಸೆಲ್ ಮಾಡ್ಬೇಕು ಅಂತ ಇನ್ನೊಂದು ಕ್ವಶನ್ ಬರುತ್ತೆ. ನನ್ನ ಎಂಟ್ರಿ ಇಲ್ಲಿತ್ತು, ಸಮ್ವೇರ್ ತೌಸಂಡ್ ಸಿಕ್ಸ್ ಹಂಡ್ರೆಡ್. ಇಲ್ಲಿಂದ ಹಂಡ್ರೆಡ್ ಪರ್ಸೆಂಟ್ ಬಂತ ಅಂತ ನೋಡಿ ಎಲ್ಲಿಗೆ ಬರುತ್ತೋ. ಹಂಡ್ರೆಡ್ ಪರ್ಸೆಂಟ್ಗೆ ಫಿಫ್ಟಿ ಪರ್ಸೆಂಟ್ ಬುಕ್ ಮಾಡಿಬಿಡ್ಬೇಕು. ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ತ್ರೀ ತೌಸಂಡ್ ಟೂ ಹಂಡ್ರೆಡ್ ಬರಲೇಬೇಕು, ಅವಾಗ ಹಂಡ್ರೆಡ್ ಪರ್ಸೆಂಟ್ ಲಾಭ ಆಯಿತು ಅಂತ. ಸೊ ಬರಲಿಲ್ಲ, ಸೊ ಬರಲಿಲ್ಲ ಅಂತ ಕಾಯ್ತಾ ಕುತ್ಕೊಳಕ್ಕಾಗಲ್ಲ. ಸೊ ಅವಾಗ ಟ್ರೆಂಡ್ ಇದಾ ಎ ವಿ ಆಫ್ ಹಾಕೊಬೇಕು, ಇಲ್ಲಾಂದ್ರೆ ಎಸ್ ಎಮ್ ಎ ಬೆಸ್ಟ್ ಆದ್ರೂ ಹಾಕೊಬೇಕು. ಸೊ ಅದೆಲ್ಲ ನೋಡ್ಕೊಂಡು ನೀವು ಡಿಸೈಡ್ ಮಾಡ್ಬೇಕು. ಹಂಡ್ರೆಡ್ ಪರ್ಸೆಂಟ್ ಬಂದ ಕೂಡ ಕಣ್ಣು ಮುಚ್ಕೊಂಡು ನೀವು ಸೆಲ್ ಮಾಡ್ಬಿಡ್ಬೇಕು ಫಿಫ್ಟಿ ಪರ್ಸೆಂಟ್. ಇನ್ನು fifty percent forty M N twenty M M ನೀವು ಡಿಸೈಡ್ ಮಾಡ್ಕೊಳ್ಳಿ. ಸೊ ಈ ರೀತಿ ಒಂದು ಮಾಡಿಕೊಂಡು ಮಾಡಿದ್ರೆ ಮಾತ್ರ ಒಂದು ಸ್ಟಾಕ್ ಅಲ್ಲಿ ನೀವು ದುಡ್ಡು ಮಾಡೋಕ್ಕಾಗೋದು. ಈ ತರ ಬಜೆಟ್ ಆ ಥರ ಸೆಷನ್ ಬಂದ್ರೆ ಲಾಸ್ ಆಗೋದು ತಪ್ಸೋದು. ಸೊ ಇವೆಂಟ್ ನಮ್ಗೆ ಗೊತ್ತಿದೆ ಬಜೆಟ್ ಆಗುತ್ತೆ ಅಂತ. ಇವಾಗ ಬಜೆಟ್ ಆಗ್ತಿದ್ದಂಗೆ ಪ್ರೀವಿಯಸ್ ನಮ್ದು ಡೇಟಾ ಇದೆ ನಮ್ಮ ಹತ್ರ, five to twenty percent fall ಆಗಿದ್ದು ಅಂತ. ಸೊ ಅದೆಲ್ಲ ಗಮನಿಸಿ ಇದೆಲ್ಲ ಮಾಡ್ತಿರೋದು, ವಿಡಿಯೋ ಮಾಡಿದ್ದು. ಸೊ ನೀವು ಈ ತರ ಅಪ್ಲೈ ಮಾಡ್ಕೊಳ್ಳಿ. ಈ ವಿಡಿಯೋನ ಮತ್ತೆ ಮತ್ತೆ ನೋಡಿ ನಿಮ್ಗೆ ಡೌಟ್ ಬಂತು ಅಂದ್ರೆ. ಸೊ ಎಲ್ಲ ಸಿಂಪಲ್ ಟ್ರೇಡಿಂಗ್ ವ್ಯೂ ಅಲ್ಲೂ ಇದೆ, ನಿಮ್ಮ ಪರ್ಟಿಕ್ಯುಲರ್ ಬ್ರೋಕರ್ ಆ್ಯಪಲ್ಲೂ ಸಿಗುತ್ತೆ ನಿಮಗೆ. Same forty M A, fifty M A, hundred M A, two hundred M A ಏನು ಬೇಕೋ ಅದನ್ನ ಹಾಕ್ಕೊಂಡು ನೀವು ಡಿಸೈಡ್ ಮಾಡಿ ಅದ್ರ ತಕ್ಕನಾಗೆ ನೀವು ಅನಾಲಿಸಿಸ್ ಮಾಡಿ. ಇಲ್ಲಾಂದ್ರೆ ಎ ವಿ ಅಪ್ಪು ಸಿಗುತ್ತೆ. ಸೊ ಅದನ್ನ ಹಾಕ್ಕೊಂಡು ನೀವು ಡಿಸೈಡ್ ಮಾಡುವಂಥದ್ದು. ಈ ಥರ ವಿಡಿಯೋ ಮತ್ತಷ್ಟು ಬರ್ತಾ ಇರುತ್ತೆ. ಆದಷ್ಟು ಕಡಿಮೆ ಮಾಡ್ತಾ ಇದ್ದೀನಿ, ತುಂಬ ಒಂದು ಬೇರೆ ಬೇರೆ ಒಂದು ಕೆಲಸದಲ್ಲಿ ತೊಡಗಿದ್ದೀನಿ, ಸ್ವಲ್ಪ ಸಮಯ ಆಗ್ತಿದೆ. ಸೊ ಹಾಗಾಗಿ ಕಡಿಮೆ ವಿಡಿಯೋಗೆ ಕ್ಷಮೆ ಇರಲಿ ಮತ್ತೆ. ಬಟ್ ಏನೇ ಒಂದು ಈ ಥರ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಮಾಡಿರ್ತೀನಿ, ಅದು ದಯವಿಟ್ಟು ಅಪ್ಲೈ ಮಾಡ್ಕೊಂಡು ನೀವು ಎಕ್ಸಿಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಮತ್ತೆ ಸಿಕ್ಕಾಕೊಂತೀರಾ, ಟ್ರ್ಯಾಪಲ್ಲಿ ಸಿಕ್ಕಾಕೊಂಡ್ರೆ ಮತ್ತೆ ಲಾಸಲ್ಲಿ ಬೈತೀರಾ, stock market ಲಾಭ ಇಲ್ಲ ಅಂತಲ್ಲ. ಸೊ ಮತ್ತೆ ಸಿಗೋಣ, ಅಲ್ಲಿ ತನಕ ಧನ್ಯವಾದಗಳು.